ರಾಜೀವ್ ಪ್ರಶಸ್ತಿಗಳ ಬಗ್ಗೆ ಯಾವಾಗ್ಲೂ ಯೋಚನೆ ಮಾಡಲಿಲ್ಲ. ಎಲ್ಲರಿಗೂ ನಮಸ್ಕಾರ. ಸಂಗೀತ ಮತ್ತೆ ರಾಗಗಳ ಬಗ್ಗೆ ರಾಜೀವ್ ಅವರು ಒಂದೊಂದು ಸರಿ ನನ್ನ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೊತಾ ಇದ್ರು. ಆ ಸಮಯದಲ್ಲಿ ನಾವು ಸಾಮಾನ್ಯವಾಗಿ ಇಬ್ಬರೇ ಇರ್ತಾ ಇದ್ವಿ. ಅವ್ರು ಹೇಳ್ ಒಂದ್ಸರಿ ಹೇಳಿದ್ರು, ನೋಡಯ್ಯ, ಯಾರಾದ್ರೂ ನಿನ್ನ ರಾಗ ಯಾವುದು ಅಂತ ಕೇಳ್ತು ಅಂತಂದ್ರೆ ನಾನು ಖಡಾಖಂಡಿತವಾಗಿ ಮತ್ತೆ ಸ್ವಲ್ಪ ಧೈರ್ಯದಿಂದ ಹೇಳೋವಂಥ ಒಂದು ಮಾತಂತಂದ್ರೆ ರಾಗ್ ಯಮನ್ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳಿದ್ರು, ನಾವು ತುಂಬ ರಾಗಗಳನ್ನ ಕಲ್ತ್ಕೋಬಾರ್ದು. ತುಂಬ ರಾಗಗಳನ್ನ ಕಲ್ತ್ಕೋಬೇಕು ಅಂತ ಹೊರಡ್ತು ಅಂತಂದ್ರೆ ನಿಮಗೆ ಯಾವ ರಾಗದ ಪರಿಚಯನೂ ಆಗೋದಿಲ್ಲ. ನಿಮಗೆ ಒಂದು ರಾಗದ ಆರೋಹಿ ಮತ್ತೆ ಅವರೋಹಿ ಅದು ಬರೀ ಒಂದು ಸ್ಕೇಲ್ ಅಷ್ಟೇನೆ. ಅದು ನಿನಗೆ ಒಂದು ಪ್ಯಾರಾಮೀಟರ್ ಕೊಡುತ್ತೆ. ನೀನು ಒಂದು ರಾಗಕ್ಕೆ ಒಳ ಹೊಕ್ಕು ಹೇಗೆ ಸಾಧ್ಯ ಅನ್ನುವ ವಿಷಯವನ್ನು ಮಾತ್ರ ನಿನಗೆ ಆರೋಹಿ ಅವರೋಹಿ ಕೊಡುತ್ತೆ. ನೀನು ಒಳಗಡೆ ಹೋದ್ಮೇಲೆ ನೀನು ಏನು ಮಾಡ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು. ಅದು ನಿನ್ನ ಶಕ್ತಿ ಮೇಲೆ, ನಿನ್ನ ಇಮ್ಯಾಜಿನೇಷನ್ ಮೇಲೆ, ಮತ್ತೆ ನಿನಗೆ ಸಂಗೀತ ಎಷ್ಟರ ಮಟ್ಟಿಗೆ ಗೊತ್ತು ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಹಾಗಾಗಿ ಕೆಲವು ಸಂಗೀತದ ಕಾಲೇಜುಗಳಲ್ಲಿ ಅರವತ್ತೆರಡು ರಾಗಗಳನ್ನ ಕಲಿಸ್ಬೇಕು ಅಂತ ಹೇಳ್ತಾರೆ. ನನಗದನ್ನು ನೋಡಿದ್ರೆ ನನಗೆ ಬಹಳ ಭಯ ಆಗತ್ತೆ. ಅರವತ್ತೆರಡು ರಾಗಗಳನ್ನ ಒಟ್ಟಿಗೆ ಹೆಂಗೆ ಒಬ್ಬ ವ್ಯಕ್ತಿ ನೋಡೋದಕ್ಕೆ ಸಾಧ್ಯ ಆಗತ್ತೆ? ನನಗೇ ಗೊತ್ತಿರೋದು ಒಂದು ಮೂರ್ ನಾಲ್ಕೈದು ರಾಗಗಳು ಮಾತ್ರ. ಅದನ್ನು ಬಿಟ್ಟರೆ ಬೇರೆ ರಾಗಗಳನ್ನು ಗೊತ್ತಾಗೋದಿಲ್ಲ. ನೀವು ಅರವತ್ತೆರಡು ರಾಗಗಳನ್ನ ಒಬ್ಬ ವ್ಯಕ್ತಿ ಮೇಲೆ ಹೇರಿದ್ರೆ ಅದು ಬಹಳ ಕಷ್ಟ ಆಗತ್ತೆ. ಯಾತಕಪ್ಪ ಅಂತಂದ್ರೆ ನಿಮಗೆ ಒಂದು ರಾಗವನ್ನ ಒಳಹೊಕ್ಕು ನೋಡ್ತು ಅಂತಂದ್ರೆ ಅದೇ ರೀತಿನಲ್ಲಿ ಬೇರೆ ರಾಗಗಳನ್ನು ನಿಂಗೆ ನೋಡೋದಕ್ಕೆ ನಿನಗೆ ಸಾಧ್ಯ ಆಗತ್ತೆ, ನೀನು ಅದನ್ನ ನೀನು ಕಲ್ತ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಅನ್ನುವ ಮಾತನ್ನ ನನಗೆ ಅವರು ಹೇಳ್ತಾ ಇದ್ರು. ನನಗೆ ಈ ಮಾತು ಅವರು ಯಾವ ರಾಗ ಬಾರಿಸಿದ್ರೂ ನನಗೆ ಇದು ನನ್ನ ಮನಸ್ಸಿಗೆ ಬರ್ತಾ ಇತ್ತು. ರಾಗ್ ಯಮನ್ ಇರ್ಬೋದು, ಚಂದ್ರನಂದನ್ ಇರ್ಬೋದು, ಮಾಲಿ ಗೌರ ಇರ್ಬೋದು, ಅಥವಾ ಬೆಳಗಿನ ರಾಗಗಳಿರ್ಬೋದು. ರಾಜೀವ್ ಅವರಿಗೆ ರಾಜೀವ್ ಅವರು ಬೆಳಗಿನ ರಾಗಗಳನ್ನ ಬಾರಿಸ್ತಾ ಇದ್ದಾಗೆ ಯಾರೂ ಬಾರಿಸ್ತಾ ಇರಲಿಲ್ಲ. ರಾಗ್ ಜೋಗಿ ಆಗಿರಬಹುದು, ರಾಗ್ ಲಲಿತ್ ಇರ್ಬೋದು, ಸಿಂಧ್ ಭೈರವಿ ಇರ್ಬೋದು. ಮತ್ತೆ ಅವ್ರು ಹೇಳ್ತಾರೆ, ನೋಡಯ್ಯ ಭೈರವಿ ಅದು ಹಲ್ವಾ, ಬಹಳ ಸುಲಭವಾಗಿ ಎಲ್ಲರೂ ಮೆಚ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ನಮ್ಮ ಜನಗಳಿಗೆ ಬರೀ ಹಲ್ವಾ ಕೊಟ್ಟು ಇದೇ ಸಂಗೀತ ಅಂತ ನಾವು ಅವ್ರಿಗೆ ಮೋಸ ಮಾಡಬಾರ್ದು. ಅವ್ರಿಗೆ ಗಟ್ಟಿಯಾಗಿರುವಂಥದ್ದು, ಕಷ್ಟವಾಗಿರುವಂಥದ್ದು ನಟ್ ಭೈರವ್ ಕೊಟ್ಟು ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ನಾವು ಹೇಳಬೇಕು. ಹಾಗಾಗಿ ಹಲ್ವಾ ಕೊಟ್ಬಿಟ್ಟು ನಾವು ಸಂಗೀತದ ಬಗ್ಗೆ ಬಹಳ ಸುಲಭವಾದಂಥ ಆಲೋಚನೆಗಳು ಬರೋದನ್ನ ನಾವು ತಡಿಬೇಕು ಅಂತ ಹೇಳಿದ್ದೇನೆ. ಅವ್ರಿಗೆ ಮಾಲಿ ಗೌರ ಅಂತ ಒಂದು ರಾಗನ ಹೇಗೆ ಪರಿಚಯ ಮಾಡಿಕೊಡ್ಬಹುದು, ಒಬ್ಬ ಸಂಗೀತ ತಿಳಿದೇ ಇರುವಂತಹ ವ್ಯಕ್ತಿಗೆ ಮಾಲಿ ಗೌರ ಅಂತ ರಾಗವನ್ನ ಹೇಗೆ ಅವನು ಆನಂದಿಸೋದಿಕ್ಕೆ ನಾನು ಸಂಗೀತಗಾರನಾಗಿ ಅವ್ರಿಗೆ ಸಹಾಯ ಮಾಡಬಹುದು ಅನ್ನೋದು ನನ್ನ ಮುಂದೆ ಇರುವಂತಹ ಚಾಲೆಂಜ್. ನೀನು ಕೇಳುಗನಾಗಿ ನಿನ್ ಮುಂದೆ ಇರುವಂತಹ ಚಾಲೆಂಜ್ ಅಂತ ಅವರು ನನಗೆ ಹೇಳ್ತಾ ಇದ್ರು. ಪ್ರತಿಭಾ ಅವರು ಹೇಳ್ತಾ ಇದ್ರು ಈ ಪ್ರಶಸ್ತಿಗಳ ಬಗ್ಗೆ. ರಾಜೀವ್ ಪ್ರಶಸ್ತಿಗಳ ಬಗ್ಗೆ ಯಾವಾಗ್ಲೂ ಯೋಚನೆ ಮಾಡಲಿಲ್ಲ. ನನಗೆ ಈ ಬೇಕು ಅದು ಬೇಕು ಅಂತ ಹೇಳಿ ಯಾವಾಗ್ಲೂ ನಾನು ನಾನು ಸರ್ಕಾರದಲ್ಲಿದ್ದೆ, ವಿಠಲ್ ಮೂರ್ತಿ ನಮ್ ನಮ್ಗೆಲ್ರಿಗೂ ನಮಗೆ ಗೊತ್ತು ಯಾವ್ಯಾವ ಥರದ ಆರ್ಟಿಸ್ಟ್ ಏನು ಏನೇನು ಮಾಡ್ತಾರೆ ಅಂತ ನಮಗೆ ನಮಗೆ ಒಳಗಡೆಯಿಂದ ನಾವು ನೋಡಿದ್ದೇವೆ. ಆದರೆ ರಾಜೀವ್ ಯಾವಾಗ್ಲೂ ನನಗೆ ಇಂಥ ಒಂದು ಪ್ರಶಸ್ತಿ ಬೇಕು ಅಂತಾಗಲಿ ಅವರು ಯಾವಾಗ್ಲೂ ಅದಕ್ಕೆ ಲಾಬಿ ಮಾಡಲಿಲ್ಲ. ಅವ್ರಿಗೆ ಬಂದಿರುವಂತಹ, ಅವ್ರಿಗೆ ಬಹಳ ಲೇಟಾಗಿ ಪದ್ಮಶ್ರೀ ಬಂದ್ರೂ ಸಹ ಅದು ಅವರು ಲಾಬಿ ಮಾಡದೆ ಅವ್ರಿಗೆ ಬಂದಂತಹ ಪ್ರಶ್ ಪ್ರಶಸ್ತಿಗಳೇ ಹೊರತು ಅವರು ನನಗೆ ಇಂಥ ಪ್ರಶಸ್ತಿಯನ್ನು ಕೊಡಿ ಅಂತ ಹೇಳಿಬಿಟ್ಟು ಯಾರಿಗೂ ಒಂದು ಅರ್ಜಿಯನ್ನ ಅವರು ಸಲ್ಲಿಸಲಿಲ್ಲ. ಅವ್ರು ನನ್ನ ಮುಂದೆ ಹೇಳ್ತಾ ಇದ್ರು, ಏನಯ್ಯ, how can I how can I submit, how can I send a letter? It is for the government to recognise who I am, what I am as an artist, where am I, and it is infra-dig for me to go before somebody, give a letter asking, requesting for an award to be given to me ಅನ್ನೋ ಮಾತನ್ನ ಅವರು ನನಗೇನೇನೆ ಹೇಳಿದ್ರು. ನನಗೂ ಸರ್ವದ್ಗುನು ಹೇಗೆ ಸಂಬಂಧ ಬಂತು ಅನ್ನೋದ್ರ ಬಗ್ಗೆ ಒಂದು ಐದು ನಿಮಿಷ ಮಾತನಾಡ್ಬೋದಾ ಸರ್? ನಾನು ಚಿಕ್ಕ ಹುಡುಗ, ನಮ್ಮ ಮನೆಯಲ್ಲಿ ಒಂದು ರೇಡಿಯೋ ಇತ್ತು. ರೇಡಿಯೋನಲ್ಲಿ ಹಿಂದಿ ಹಾಡುಗಳು ಬರ್ತಾ ಇತ್ತು. ಅದರಲ್ಲಿ ಯಾವುದೋ ಒಂದು ವಾದ್ಯ ಬರ್ತಾ ಇತ್ತು. ನನಗೆ ಈ ವಾದ್ಯದ ಹೆಸರು ಅದು ಹೆಂಗಿರುತ್ತೆ ಅನ್ನೋ ಯಾವುದೇ ರೀತಿಯಾದಂತಹ ಕಲ್ಪನೆ ನನಗೆ ಇರಲಿಲ್ಲ. ಆದರೆ ನಾನು ಮಾರು ಹೋಗಿದ್ದೆ ಈ ಶಬ್ದಕ್ಕೆ.
ಇದು Sarod ಅಂತ ನನಗೆ ಗೊತ್ತಾಗಿದ್ದು ನಾನು Regional College of Education Mysore ಅರವತ್ತಾರರಲ್ಲಿ ಸೇರಿದಾಗ ಅವಾಗ ನನ್ನ ಮತ್ತು ರಾಜೀವ್ ಅವರ ಒಡನಾಟ ಆವಾಗ ಶುರುವಾಯಿತು. ಆವಾಗ ನನಗೆ ಕೇಳಿ ಬಂದಿದ್ದ ವಿಷಯ ಅಂತಂದರೆ, Rajeev Taranath ಅವರು ಅವರು ಬರೀ ಒಬ್ಬ ಇಂಗ್ಲಿಷ್ ಲೆಕ್ಚರರ್ ಮಾತ್ರ ಅಲ್ಲ, ಅವರು ಹಿಂದೂಸ್ತಾನಿ ಸಂಗೀತದಲ್ಲಿ ಒಂದು ಬಹಳ ಕಷ್ಟಕರವಾದ ವಾದ್ಯವನ್ನ ಅವ್ರು ನುಡಿಸ್ತಾರೆ, ಅದ್ರ ಹೆಸರು Sarod ಅಂತ. ನಾನು ಹೋಗಿ ಅವ್ರ ಜೊತೆ ಮಾತನಾಡಿದೆ ಹೀಗಿದೆ ಅಂತ. ಅವ್ರ ಹತ್ರ ನಿನಗೆ if you are very serious about sarod, ಅದನ್ನು ಕೇಳಬೇಕು ಅಂತ ಆಸೆ ಇತ್ತು ಅಂತಂದರೆ ನಾನು ಆಲ್ ಇಂಡಿಯಾ ರೇಡಿಯೋ ಮೈಸೂರಿಗೆ ಒಂದು ರೆಕಾರ್ಡಿಂಗ್ ಮಾಡಿದ್ದೀನಿ. ಅದು ಈ ಶುಕ್ರವಾರ ಅಥವಾ ಗುರುವಾರ ಯಾವುದೋ ಒಂದು ದಿವಸ, ವಾರಕ್ಕೆ ಒಂದು ಸರಿ ಮಾತ್ರ ಹಿಂದೂಸ್ತಾನಿ ಸಂಗೀತ ಬರ್ತಾ ಇತ್ತು, ಒಂದು ಬೆಳಗಿನ ರಾಗ, ಅದನ್ನು ನೀನು ಕೇಳು ಅಂತ ಹೇಳಿದ್ರು. ನಾನು ಯಾರ್ದೋ ಒಬ್ಬರನ್ನ ಸ್ನೇಹಿತರನ್ನ ಹುಡುಕೊಂಡು ಹೋಗಿ ಅವರ ಟ್ರಾನ್ಸಿಸ್ಟರ್ನ ತಗೊಂಡು ಅವತ್ತು ಕರೆಂಟ್ ಹೋಗದೆ ಹೋಗಲಿ ಅಂತ ಹೇಳಿ ಇರೋ ಇಲ್ಲದೆ ಇರೋ ದೇವರುಗಳಿಗೆ ಎಲ್ರಿಗೂ ಪ್ರಾರ್ಥನೆ ಸಲ್ಲಿಸಿ ನಾನು ಆ ಟ್ರಾನ್ಸಿಸ್ಟರ್ ಮುಂದೆ ಕೂತೆ. ಆಕಾಶವಾಣಿ ಮೈಸೂರು, ಕೊನೆಗಿಂದ ಶಾಸ್ತ್ರೀಯ ಸಂಗೀತ Sarod ಅಂತ ಹೇಳಿಬಿಟ್ಟು ಅವತ್ತು ನಾನು ಬಹಳ ಮೊದಲಿನ ಮೊದಲು ನಾನು ಒಂದು ರಾಗವನ್ನು ಸ್ವಲ್ಪ ವಿಸ್ತಾರವಾಗಿ, ಇದುವರೆಗೂ ಬರೀ ತುಣುಕುಗಳು ಮಾತ್ರ ನಾನು ಕೇಳ್ತಾ ಇದ್ದೆ, ಆದರೆ ನನಗೆ ಒಂದು ವಿಸ್ತಾರವಾಗಿ ಒಂದು ರಾಗವನ್ನು ಕೇಳೋದಕ್ಕೆ ಸಿಕ್ಕಿದ್ದು ಮೊದಲನೇ ಅವಕಾಶ ಮೈಸೂರು ಆಕಾಶವಾಣಿಯಿಂದ. ಅದು ಬೆಳಗಿನ ರಾಗ, ರಾಗ್ ಭಟಿಯಾರ್. ಹಾಗಾಗಿ ನನಗೆ ಹಿಂದೂಸ್ತಾನಿ ಸಂಗೀತದ ಜೊತೆ ನನ್ನ ಸಂಬಂಧ ಶುರುವಾಗಿದ್ದು ಬೆಳಗಿನ ರಾಗ, ರಾಗ್ ಭಟಿಯಾರ್, ಅದು Rajeev Taranath ಅವರ ಕಡೆಯಿಂದ. ರಾಜೀವ್ ಎಂಥ ಪ್ರತಿಭೆ ಉಳ್ಳವರು ಅನ್ನೋದಕ್ಕೆ ಅವರು ಮೈಸೂರನ್ನ ಬಿಟ್ಟು ತಿರುಚಿ ಹೊಟ್ಟೋಗಿದ್ರು. ದಸರಾ ಟೈಮ್ ಅವ್ರ ಮನೆಗೆ ಹೋದೆ. ಅವ್ರ ವರಾಂಡನಲ್ಲಿ ಒಂದು ದೊಡ್ಡ ಈಸಿ ಚೇರ್ ಇತ್ತು. ಆ ಈಸಿ ಚೇರ್ ತುಂಬ ರಾಜೀವ್ ಅವ್ರನ್ನ ಬಲ್ಲವ್ರಿಗೆ ಗೊತ್ತು, ಅವ್ರಿಗೆ ಯಾವ ಚೇರನ್ನು ಅವ್ರಿಗೆ ಚಿಕ್ಕದೆ ಹಾಗೆ ಕೂರ್ತಾ ಇದ್ರು. ಅವಾಗ ಗೇಟ್ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಗೇಟ್ನ ತೆಗಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ನೋಡಯ್ಯ, ಯಾರೋ ಬಂದಿದ್ದಾರೆ, ವಿಚಾರಿಸು ಏನು ಅಂತ. ನಾನು ಹೋದರೆ ಅಲ್ಲಿಗೆ ಆ ವ್ಯಕ್ತಿ ಇದು ಹಿಂದಿನಲ್ಲಿ ಅವ್ರು ಮಾತನಾಡೋ ಹಿಂದಿ ನೋಡ್ತು ಅಂತಂದರೆ ಅವ್ರು ಮೂಲತಃ ಹಿಂದಿನವರಲ್ಲ ಅಂತ ಅನ್ನಿಸ್ತು. ಹೌದು, Rajeev Taranath ಅವ್ರು ಇದಾರಾ ಅಂತಂದ್ರು. ನಾನು ಸುಮ್ಮನೆ ಕೈ ತೋರಿಸ್ದೆ, ಅಲ್ಲಿ ಕೂತಿದ್ದಾರೆ ನೋಡಿ ಅಂತ. ಮನೆ ಒಳಗಡೆ ಬಂದರು. ಮನೆ ಒಳಗಡೆ ಬಂದ ಕೂಡ್ಲೇನೆ ಅವರು ಬೆಂಗಾಲಿನಲ್ಲಿ ಮಾತನಾಡೋದಕ್ಕೆ ಶುರು ಮಾಡಿದ್ರು.
ಆಮೇಲಿಂದ ಅವ್ರು ಮಾತನಾಡಿದ್ದು ನನಗೊಂದು ಚೂರು ಚೂರು ಒಂದು ತುಣುಕು ಕೇಳಿ ಅರ್ಥ ಮಾಡ್ಕೊಂಡಿದ್ದೇನಪ್ಪ ಅಂತಂದರೆ, ನಾನು ಕಲ್ಕತ್ತಾಯಿಂದ ಬಂದಿದ್ದೀನಿ, ನಾನು ತಬ್ಲಾ ಪ್ಲೇಯರ್. ನನಗೆ ಕಲ್ಕತ್ತಾನಲ್ಲಿ ಯಾರಿಂದಲೋ ನೀವು ಒಂದು ತುಂಬ ದೊಡ್ಡ ಸಂಗೀತಗಾರರು ಅನ್ನೋದ್ರ ಬಗ್ಗೆ ನಾನು ಕೇಳಿದ್ದೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಒಂದು ತಬ್ಲಾ ಬಾರಿಸೋ ಒಂದು ಅವಕಾಶವನ್ನು ನೀವು ನಮಗೆ ಕಲ್ಪಿಸ್ಕೊಡಿ ಅಂತ ಕೇಳಿದ್ರು. ವರಾಂಡದಿಂದ ಮನೆ ರೂಮ್ ಒಳಗಡೆ ಹೋದ್ವಿ. ಇದ್ದಿದ್ದು ಫರ್ನಿಚರ್ ಎಲ್ಲನೂ ತೆಗೆದು ಆದ್ಮೇಲಿಂದ ಇವರಿಬ್ಬರೂ ಕೂತರು. ರಾಜೀವ್ ಅವರಿಗೆ ಅಲ್ಲಿವರೆಗೂ ನಾನು ಕೇಳಿದಂಥ ಸಂಗೀತದಲ್ಲಿ ಅವ್ರಿಗೆ ಬರೀ ಆಲಾಪಗಳು ಮಾತ್ರ ಕೇಳ್ತಾ ಇತ್ತು, ಬೇರೆದು ನನಗೆ ಕೇಳಿಸ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಇದ್ದ ಈ ಬಾನ್ ಮಾಸ್ಟ್ರಿ ಏನಿತ್ತು ಅದನ್ನು ಅವ್ರು ಬರೀ ಆಲಾಪ್ನಲ್ಲಿ ಮಾತ್ರ ತೋರಿಸ್ಲಿಕ್ಕೆ ಸಾಧ್ಯ ಆಯಿತು. ರಾಜೀವ್ ಅವರಿಗೆ ಇದ್ದ ಪಾಂಡಿತ್ಯವನ್ನ ಒಬ್ಬ ತಬ್ಲಾ ಪ್ಲೇಯರ್ ಜೊತೆ ಕೂತು ಅವರು ತೋರಿಸೋದಕ್ಕೆ ಅವಕಾಶ ಆವಾಗ ಇರಲಿಲ್ಲ. ನಾನು ಲೇಟ್ ಸಿಕ್ಸ್ಟೀಸ್ ಅರ್ಲಿ ಸೆವೆಂಟೀಸ್ ಅವರು ಬೆಂಗಳೂರಿಗೆ ಬಂದು ರವೀಂದ್ರ ಯಾವಗಳನ್ನ ಭೇಟಿ ಮಾಡೋವರೆಗೂ ಸಹ ಅವರಿಗೆ ಒಂದು ಕಾಂಪಿಟೆಂಟ್ ತಬ್ಲಾ ಪ್ಲೇಯರ್ ಅವ್ರಿಗೆ ಸಿಕ್ಕಿರಲಿಲ್ಲ ಅವ್ರಿಗೆ. ಸೊ ಈ ವ್ಯಕ್ತಿ ಮೊದಲು ರಾಜೀವ್ ಸ್ವಲ್ಪ ನಿಧಾನಕ್ಕೆ ಬಾರಿಸ್ತಾ ಇದ್ರು. ಆಮೇಲೆ ಇದ್ದಕ್ಕಿದ್ದಂಗೆನೇ ಅವರು ಬಹಳ ಫಾಸ್ಟ್ ಆಗಿ ಅವರು ಬಾರಿಸೋದಕ್ಕೆ ಶುರು ಮಾಡಿದ್ರು. ತುಂಬ ಇಂಟ್ರಿಕೇಟ್ ಪ್ಯಾಟರ್ನ್ಗಳನ್ನ ಬಾರಿಸೋದಕ್ಕೆ ಶುರು ಮಾಡಿದ್ರು. ಆಗ ಅವ್ರು ಹೇಳಿದ್ರು, ಇದು ಮೊದಲೇನೆ ರಾಗ್ ದುರ್ಗಾ ಬಾರಿಸ್ತೀನಿ, ನಿನಗೆ ಗೊತ್ತಾ ಅದು ಅಂತಂದ್ರು. ಅವನೇನೋ ಹೂ ಅಂತ ಹೇಳ್ದ. ಕೊನೆಗೆ ಅದು ಎಷ್ಟರ ಮಟ್ಟಿಗಾಯ್ತು ಅಂತಂದ್ರೆ ಇಬ್ರು ಸುಸ್ತಾಗ್ಬಿಟ್ರು, ಇಬ್ರಿಗೂ ಬೇವರು ಬೇವರೆಲ್ಲ ಒರೆಸಿದ್ರು, ಅವರವರ ವಾದ್ಯಗಳನ್ನ ತೆಗೆದಿಟ್ರು. ಆಮೇಲೆ ರಾಜೀವ್ ಅವರು, ನೀನು ಬಾ, ನನ್ನ ಜೊತೆ ಊಟ ಮಾಡು ಅಂತ ಬಹಳ ಪ್ರೀತಿಯಿಂದ ಕರೆದ್ರು. ಆ ವ್ಯಕ್ತಿ, ಇಲ್ಲ, ನಾನೊಂದು ಟ್ರೈನ್ ಹಿಡಿದು ಬೇರೆ ಕಡೆ ಹೋಗಬೇಕು, ಹೋಗ್ತೀನಿ ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ತನ್ನ ತಬಲವನ್ನ ಅವನು ತಂದಿದ್ದ ಬ್ಯಾಗಿಗೆ ಹಾಕಿ ಅವನು ಹೊಟ್ಟೋಗ್ಬಿಟ್ಟ. ಇದನ್ನ ನಾನು ಒಂದು ಲೋನ್ ವಿಟ್ನೆಸ್ ಅಂತ ಒಂದು ಚಿಕ್ಕ ಕತೆ ರೀತಿಯಲ್ಲಿ ನಾನು ಬರಿತಾ ಇದ್ದೀನಿ. ಸೊ ಹೀಗೆ ರಾಜೀವ್ ಅವ್ರ ಬಗ್ಗೆ ಹೇಳ್ತಾ ಹೋದರೆ ನನ್ನ ಅವರ ಒಡನಾಟ ಅರವತ್ತಾರರಿಂದ ಇಲ್ಲಿವರೆಗೂ ಬಂದಿದೆ. ನಾನು ಅವರ ಪ್ರಭಾವದಲ್ಲೇ ಇದ್ದು ಬೆಳೆದಂತಹ ವ್ಯಕ್ತಿ. ಈ ಪ್ರಭಾವದಿಂದ ನಾನು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವ್ರ ಬಗ್ಗೆ ಯಾರು ಯಾರ್ಯಾರೋ ಏನೇನೋ ಏನೇನೋ ಹೇಳ್ತಾರೆ, ಆದರೆ ಅವ್ರಿಗೆ ನಿಜವಾದ ಪಂಡಿತರ ಬಗ್ಗೆ ಯಾರು ಸಾಧಿಸಿದ್ದಾರೆ ಅವ್ರ ಬಹ ಅವ್ರ ಬಗ್ಗೆ ಬಹಳ ಗೌರವ ಮತ್ತು ವಿಶ್ವಾಸ ತುಂಬ ಇತ್ತು. ನಾನು ಒಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ. ಅವರು ಮದ್ರಾಸ್ ಏರ್ಪೋರ್ಟ್ನಲ್ಲಿ ಒಂದು ಗೇಟ್ನಿಂದ ಇನ್ನೊಂದು ಗೇಟಿಗೆ ಹೋಗ್ತಾ ಇದ್ರು. ಆವಾಗ ಒಂದು ಕುರ್ಚಿ ಮೇಲೆ ಒಂದು ಗುಬ್ಬಚ್ಚಿಯಂತಹ ಒಬ್ಬ ಹೆಂಗಸು ಕೂತಿದ್ರು. ಇವರು ಆರಡಿ ಎರಡು ಇಂಚ್ ಉದ್ದನದ ವ್ಯಕ್ತಿ.
ಹೋಗಿ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರು. ಅವ್ರಿಗೆ ಮತ್ತೆ ಏರ್ಪೋರ್ಟಲ್ಲಿದ್ದ ಎಲ್ರಿಗೂ ಆಶ್ಚರ್ಯ, ಏನಿದು ಇಂಥ ಒಬ್ಬ ದೊಡ್ಡ ವ್ಯಕ್ತಿ, ಇಷ್ಟು ವಯಸ್ಸಿನವನು, ಇವ್ರ ಮುಂದೆ ಹೀಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಬಿದ್ದುಬಿಟ್ಟಿದ್ದಾನಲ್ಲ ಅಂತ. ಆ ಯಮ್ಮ ಅವ್ರಿಗೆ ತಮಿಳ್ನಲ್ಲಿ ಮಾತನಾಡಿ, ಯಾರಪ್ಪ ನೀನು, ಏನಪ್ಪ, ಯಾಕೆ ಹಿಂಗೆ ಮಾಡ್ತಿದ್ಯಾ, ಹೇಳಪ್ಪ ಅಂತ ಹೇಳಿದಾಗ ರಾಜೀವ್ ಅವರಿಗೆ ತಮಿಳ್ನಲ್ಲೇ ಹೇಳಿದ್ರು, ನಾನು ಯಾರು ಅನ್ನೋದು ಮುಖ್ಯ ಅಲ್ಲ ತಾಯಿ, ನೀನು ಯಾರು ಅಂತ ನನಗೆ ಗೊತ್ತು ಅಂತ ಹೇಳಿಬಿಟ್ಟು ಎದ್ದು ಬಟ್ಟೆ ಒರೆಸ್ಕೊಂಡು ಅಲ್ಲಿಂದ ಹೊರಟೋದ್ರು. ಆ ವ್ಯಕ್ತಿ ಎಂ ಎಸ್ ಸುಬ್ಬಲಕ್ಷ್ಮಿ.